ಹಾಯ್ ಫ್ರೆಂಡ್ಸ್, ಇವತ್ತು ಮೀನು ಸಾರು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನೀವು ಯಾವುದಾದ್ರೂ ಮೀನು ತಗೋಬೋದು. ನಂತರ ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ ಒಗ್ಗರಣೆಗೆ. ಮತ್ತು ಗ್ರೇವಿಗೆ ಮಸಾಲೆನ ರೆಡಿ ಮಾಡ್ಕೋಬೇಕು. ಆ ಮಸಾಲೆಗೆ ದಪ್ಪಗೆ ಹೆಚ್ಚಿಟ್ಕೊಂಡಿರೋವಂಥ 2 ಈರುಳ್ಳಿ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, 1 ಕಪ್ಪು ತೆಂಗಿನ ತುರಿ, 3 ಚಮಚ ಅಚ್ಕಾರದ ಪುಡಿ, 4 ಚಮಚ ಧನಿಯಾ ಪುಡಿನ ತೆಗೆದಿಟ್ಕೊಳ್ಳೋಣ. ನಂತರ ನೀವು ತೆಗೆದಿಟ್ಕೊಂಡಿರೋವಂಥ ಮೀನನ್ನು ಒಂದು 2ರಿಂದ 3 ಸರಿ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ನೀವು ಮೀನು ಸಾರು ಮಾಡೋ ಮೊದಲು ಒಂದು 10 ನಿಮಿಷ ಮುಂಚೆನೇ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸ್ಬಿಟ್ಟು ಇಟ್ಕೊಂಡಿರಬೇಕು. ಈಗ ಒಂದು ಮಿಕ್ಸಿ ಜಾರ್ಗೆ ಮಸಾಲೆನ ರುಬ್ಕೊಳಕ್ಕೆ ಹಾಕೋಣ. ಆ ಮಸಾಲೆಗೆ 1 ಕಪ್ ಈರುಳ್ಳಿ, ದಪ್ಪಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕೋಬೇಕು. ಅದಾದಮೇಲೆ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕು. ಅದರಲ್ಲಿ ಅರ್ಧ ಆಗುವಷ್ಟು ಶುಂಠಿನ ಹಾಕೋಬೇಕು. ನೀವು ಯಾವುದೇ ನಾನ್ ವೆಜ್ ಮಾಡೋದಾದರೂ ಬೆಳ್ಳುಳ್ಳಿನ ಯಾವ ಪ್ರಮಾಣದಲ್ಲಿ ತಗೊಂಡಿರ್ತೀರ ಅದರಲ್ಲಿ ಅರ್ಧದಷ್ಟು ಶುಂಠಿನ ತಗೋಬೇಕಾಗುತ್ತೆ. ನಾನು ಇಲ್ಲಿ ಅಷ್ಟನ್ನೇ ತಗೊಂಡಿದ್ದೀನಿ. ಈಗ ಇದಕ್ಕೆ 1 ಕಪ್ಪು ತೆಂಗಿನ ತುರಿನ ಹಾಕೊಳ್ಳೋಣ. ನಂತರ ಇದಕ್ಕೆ 2ರಿಂದ 3 ಸ್ಪೂನ್ ಅಚ್ಕಾರದ ಪುಡಿ ಹಾಕೊಳ್ಳೋಣ. ಇಲ್ಲಿ ನಾನು ಮನೆಯಲ್ಲೇ ಬಿಡಿಸಿರೋಂಥ ಅಚ್ಕಾರ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಹಾಕೋಬೋದು, ಆದರೆ ಅಂಗಡೀಲಿ ಸಿಗುವಂಥ ಅಚ್ಕಾರದ ಪುಡಿ ಸಾಂಬಾರಿಗೆ ಅಷ್ಟಾಗಿ ಟೇಸ್ಟ್ ಕೊಡೋದಿಲ್ಲ. ಮನೇಲೇ ಬಿಡಿಸಿರೋದಾದರೆ ತುಂಬ ಒಳ್ಳೆಯದು. ನಂತರ ಇದಕ್ಕೆ ಧನಿಯಾ ಪುಡಿ ಹಾಕೊಳ್ಳೋಣ. ಒಂದು 3ರಿಂದ 4 ಸ್ಪೂನ್ ಧನಿಯಾ ಪುಡಿ. ಧನಿಯಾ ಪುಡಿನೂ ಅಷ್ಟೇ ನಾವು ಮನೇಲೇ ಮಾಡಿಸಿರೋದು. ಈ ಧನಿಯಾ ಪುಡಿಗೆ ನಾವು ಒಂದು 20ರಿಂದ 25 ಮಸಾಲ ಐಟಮ್ನ ಮಿಕ್ಸ್ ಮಾಡಿ ಬಿಡಿಸಿರ್ತೀವಿ. ಆದರೆ ಅಂಗಡೀಲಿ ಸಿಗುವಂಥ ಧನಿಯಾ ಪುಡಿಗೆ ಏನೂ ಮಿಕ್ಸ್ ಆಗಿರೋದಿಲ್ಲ. ಹಾಗಾಗಿ ಅದಕ್ಕೆ ಎಕ್ಸ್ಟ್ರಾ ನಾವು ಮಸಾಲ ಪದಾರ್ಥಗಳನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದು ಮನೇಲೇ ಬಿಡಿಸಿರೋದ್ರಿಂದ ನಾನು ಇದಕ್ಕೆ ಯಾವುದೇ ಮಸಾಲ ಪದಾರ್ಥಗಳನ್ನ ನಾನು ಆ್ಯಡ್ ಮಾಡ್ತಿಲ್ಲ, ಇಷ್ಟೇ ಸಾಕಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಮಸಾಲಾನ ರುಬ್ಕೊಂಡಾದಮೇಲೆ ನಾವು ಮೀನು ಸಾಂಬಾರು ಮಾಡೋಕ್ಕೆ ಅಗಲವಾಗಿರೋ ಪಾತ್ರೆನ ಇಟ್ಕೋಬೇಕಾಗುತ್ತೆ. ಯಾಕೆ ಅಂತ ಅಂದರೆ ನಾವು ಮೀನು ಸಾರು ಮಾಡಬೇಕಾದ್ರೆ ಅದರೊಳಗಡೆ ಸೌಟೆಲ್ಲ ಹಾಕಿ ತಿರುಗ್ಸೋಕ್ಕಾಗಲ್ಲ. ಹಾಗಾಗಿ ನಾವು ಅಗಲವಾಗಿರೋ ಪಾತ್ರೆಗಳನ್ನೇ ಇಟ್ಕೋಬೇಕಾಗುತ್ತೆ ಮೀನು ಸಾರು ಮಾಡೋದಕ್ಕೆ. ಹಾಗಾಗಿ ನಾನು ಅಗಲವಾಗಿರೋ ಪಾತ್ರೆನೇ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕೋಣ ಒಗ್ಗರಣೆಗೆ. ಈರುಳ್ಳಿ ಒಂದೇ ಸಾಕಾಗುತ್ತೆ ಇದಕ್ಕೆ, ಬೇರೆ ಏನು ಬೇಕಾಗಲ್ಲ ಒಗ್ಗರಣೆಗೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ ಚೆನ್ನಾಗಿ. ನೋಡಿ, ಇವಾಗ ಬ್ರೌನ್ ಕಲರ್ ಬಂದಿದೆ. ಆ ಒಗ್ಗರಣೆಗೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕೊಳ್ಳೋಣ.
ಮಸಾಲಾನ ಹಾಕಿದ್ಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೋಬೇಕಾಗುತ್ತೆ, ಅದು ತಳ ಹಿಡಿಬಾರ್ದು. ಮತ್ತು ಮಸಾಲೆಯಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು ಆಯಿಲಲ್ಲೇ. ನಂತರ ಮಸಾಲೆದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ನೀರನ್ನ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಜಾರ್ ನೀರನ್ನ ಹಾಕ್ತಾಯಿದ್ದೀನಿ. ನೀರನ್ನೆಲ್ಲ ಸೇರಿಸಿದ್ಮೇಲೆ ಅದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೇಕಾಗುತ್ತೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಎಲ್ಲ ಹಾಕಿದ್ಮೇಲೆ ನಾವು ಮುಂಚೆನೇ ನೆನೆಸಿಟ್ಕೊಂಡಿರೋ ಅಂಥ ಹುಣಸೆಹಣ್ಣ ರಸನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ನಾವು ತೆಗೆದಿಟ್ಕೊಂಡಿರೋಂಥ ಒಂದು ಬಟ್ಲು ಹುಣಸೆಹಣ್ಣಿನ ರಸನ ಹಾಕೊಳ್ಳೋಣ. ಮೀನು ಸಾಂಬಾರಿಗೆ ನಾವು ಹುಳಿನ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಮೀನಿನಲ್ಲಿ ಇರೋ ಸ್ಮೆಲ್ಲೆಲ್ಲ ಹೋಗಬೇಕು ಅಂತಂದರೆ ನಾವು ಹುಳಿನ ಸ್ವಲ್ಪ ಮುದ್ದು ಮಾಡೇ ಸಾಂಬಾರು ಮಾಡಬೇಕಾಗುತ್ತೆ. ಒಂದು ಕಪ್ಪಷ್ಟು ಹುಳಿ ಹಾಕಿದ್ಮೇಲೆ ಸಾಂಬಾರನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಉಪ್ಪು ಹುಳಿ ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಒಂದ್ಸರಿ ಟೇಸ್ಟ್ ನೋಡಿ ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕಾಗುತ್ತೆ. ಒಂದು 10ರಿಂದ 15 ನಿಮಿಷ ಆ ಮಸಾಲ ಎಲ್ಲ ಚೆನ್ನಾಗಿ ಕುದ್ಮೇಲೆ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ, ಸಾಂಬಾರು ಸ್ವಲ್ಪ ಟೇಸ್ಟ್ ಆಗಿರುತ್ತೆ. ಆ ಟೈಮಲ್ಲಿ ನಾವು ಮೀನನ್ನು ತೊಳೆದಿಟ್ಕೊಂಡಿರೋಂಥ ಮೀನನ್ನು ಒಂದೊಂದೇ ಪೀಸ್ನ ಹಾಕೊಳ್ಳೋಣ. ಅದಕ್ಕೆ ಮೀನು ಹಾಕಿದ್ಮೇಲೆ ನಾವು ಅದಕ್ಕೆ ಸೌಟ್ ಹಾಕಿ ತಿರುಗಿಸ್ಬಾರ್ದು, ಯಾಕೆಂತಂದರೆ ಮೀನೆಲ್ಲ ಕಲಸೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮೀನು ಹಾಕಿದ್ಮೇಲೆ ಹಾಕಿದ ನಂತರ ನಾವು ಒಂದ್ಸರಿ ಮಾತ್ರ ಸೌಟಲ್ಲಿ ಎಲ್ಲದೂ ನೀಟಾಗಿ ಮಿಕ್ಸ್ ಮಾಡಿ ನಾವು ತಟ್ಟೆನ ಕ್ಲೋಸ್ ಮಾಡಿ ಸಾಂಬಾರು ಕುದಿಯೋಕೆ ಬಿಡಬೇಕಾಗತ್ತೆ. ಒಂದು 10ರಿಂದ 15 ನಿಮಿಷ ಸಾಕು ಮೀನು ಬೇಯೋಕ್ಕೆ. ಯಾಕಂತಂದರೆ ಮೀನು ಬೇಗ ಬೆಂದೋಗ್ಬಿಡುತ್ತೆ. ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ, ಸಾಂಬಾರೆಲ್ಲ ಕುದ್ದಿದೆ. ಇವಾಗ ಕುದ್ದಿರೋ ಅಂಥ ಸಾಂಬಾರಿಗೆ ಕೊನೆಯಲ್ಲಿ ನಾವು ಇದೇನು ಸಾಂಬಾರನ್ನ ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಮೀನು ಸಾಂಬಾರು ರೆಡಿಯಾಗುತ್ತೆ.